Hello friends, welcome back to my YouTube channel.
ಇದ್ರೆ ನೆಮ್ಮದಿಯಾಗಿರ್ಬೇಕು.
So ಇವತ್ತು ಎಲ್ಲಿ ಹೋಗ್ತಾ ಇರೋದು ಅಂತ ಅಂದರೆ ಯಡಿಯೂರಿಗೆ, ಶ್ರೀ ಎಡೆಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿರೋದು. ಸೊ family ಎಲ್ಲನೂ ಕೂಡ. ನಾನು ತುಂಬ ವರ್ಷನೇ ಆಗ್ಬಿಟ್ಟೆ, ನೆನಪೇ ಇಲ್ಲ ನನಗೆ ಯಾವಾಗ ಹೋಗಿರೋದು ಅಂತ. ಬನ್ನಿ ಇವಾಗ ಹೋಗೋಣ, ಜೊತೇಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಆರಾಮಾಗಿ ಕೂತ್ಕೊಬೋದಲ್ಲ ಒಮ್ಮೆ?
ಹ್ಞೂ ಕಂತಗಳು
ಹಚ್ಚು ಹಾಯ್ ಮಾಡು.
ಹಾಯ್.
ಹಾಯ್.
ಬಿಟ್ಟು ಇದು ಅದ್ರೊಳಗಡೆ
ಯಾವ್ದನ್ನ ಎಲ್ಲ ಮಮ್ಮಿ ಮಮ್ಮಿ ನಾವು ಆಲೇ ಎಷ್ಟು ವರ್ಷ ಆಯಿತು ಇದಕ್ಕೋಗಿ, ಯಡಿಯೂರ್ಗೆ ಹೋಗಿ?
ಸಿಗ್ಲಿಲ್ಲ, ಅದೇ ಸಾಕು ತಗೋ. ಒಂದು ಐದಾರು ವರ್ಷ ಆಯ್ತು ಕಣ್ಲ.
ಮತ್ತು ನನಗೆ ಗ್ಯಾಪ್ನಾನೆಲ್ಲ ಹೋಗಿರೋದು.
ನನಗೆ ಆಲೆ ಮರ್ತೋಗ್ಬಿಡ್ತದೆ.
ಏನದು? ಎಲಡಿಕೆ. ಅಪ್ಪ ಎಲ್ಲೋದ್ರು ಎಲಡಿಕೆ.
ಏನು ವಿಡಿಯೋ ಮಾಡ್ತಾ ಇದೀಯಾ?
ಅವಿ
ಅಲ್ಲಿ ದೇವಸ್ಥಾನ
ನಾನು
ಅವಿ ಬಾಯ್ಲಿ ಹಾಯ್ ಮಾಡು.
ಮಾಡುವಂತ ಬಿಡು.
ನಿನ್ಗೆ ಯಾವ ಹೀರೋ ಇಷ್ಟ ಅಪ್ಪ? ಯಾವ ಹೀರೋ ಇಷ್ಟ? ನೀನು ಯಾವಾಗಲೂ ಸಾಂಗ್ ಕೇಳ್ತೀಯಲ್ಲ, ಹೀರೋ ಯಾರು? ನೀನು ಯಾವಾಗಲೂ ಸಾಂಗ್ ಕೇಳ್ತೀಯಲ್ಲ, ಹೀರೋ ಯಾರದು?
ಯಾಕೆ ಇಲ್ಲ.
ಇದ್ರೆ ನೆಮ್ಮದಿಯಾಗಿರ್ಬೇಕು, ಯಾರ್ದದು? ಯಾರು ಬೇಕು?
ಬಸ್.
ಯಾರ್ದಪ್ಪ ಅದು? ಇದ್ರೆ ನೆಮ್ಮದಿಯಾಗಿರ್ಬೇಕು, ಯಾರ್ದು ಸಾಂಗ್ ಅದು?
ಬಸ್.
ಡಿ ಬಾಸ್ದಾ? ಗುಂಟು ಕೊಡ್ತೀವಿ ಇವಾಗ ನಿನ್ಗೆ, ಏನು ಮಾಡ್ತೀವಿ? ಗುಂಟು ಗುಂಟು ಕೊಡ್ತೀವಿ. ನಿನ್ನ ತಲೆಯಲ್ಲಿ ಕೂರ್ಲಿರೋಲ್ಲ, ಏನು ಮಾಡೋಣ? ಹಾಂ, ನಾನು ಯಾವಾಗ ಅರ್ಧ ಆಗ್ತೆ
ಬೀಗ್ಲಾಸ್ ಹುಡ್ಕೋಕ್ ಹೋಗಿ
ಬಿ ಗ್ಲಾಸ್ಲಿಲ್ಲ ಅನ್ಬಿಟ್ಟು.
ಇದೇನು ಮಾಡಿದ್ವ್ಯಾ ಒಲೆಯಬೇಕಾ?
ಏ ಹೊಸ ತಗೊಂಡ್ರ ಆಯ್ತು ಬಿಡಮ್ಮ.
ಏ ಇದೊಂಥರ ಹಿಂಗೆ ಗೊತ್ತಿಲ್ಲ ಸುಮ್ಮನೆ.
ಅವೇ ಬಾಯಲ್ಲಿ ಕೂಚು.
ಲಕ್ಕಿ ಪರ್ಸ್ ಅದು.
ಏ ಎಂಥ ಪರ್ಸು?
ಲಕ್ಕಿ ಪರ್ಸ್.
ಅದೇಂಗೆ ಲಕ್ಕಿ ಪರ್ಸ್ ಅದು?
ಅದ್ರಲ್ಲಿ ದುಡ್ಡು ಖಾಲಿ ಆಗಲ್ಲ ಗೊತ್ತಾ?
ಚಾನ್ಸೇ ಇಲ್ಲ ಕನ್ನಡ.
ಅವಿ ಹಾಂ
ಖಾಲಿ ಆಗಲ್ಲ ಅದ್ರಲ್ಲಿ.
ಗಮ್ಮಾಕಿಕ್ಕಮ್ಮ, ಗಮ್ ಗಮ್ ಪೆರಿಸ್ಟಿಕ್.
ಆ ಪರ್ಸಲ್ಲಿ ಒಂದೇ ಒಂದ್ ರೂಪಾಯಿ ಆದ್ರೂ ಇದ್ದೇ ಇರುತ್ತೆ ಎನಿ ಟೈಮ್.
ನೀನು ಯಾವಾಗ ನೋಡಿದ್ದೆ ಅಮ್ಮನ ಪರ್ಸ್? ಅಮ್ಮ ಯಾವಾಗಲೂ ನೋಡಿ ಚೆಕ್ ಮಾಡ್ತಾವಳೆ
ಚಾನ್ಸ್ ಅವಳು ಮಾಡಲಿ ಬಿಡು, ಅವಳು ಮಾಡಿದ್ದು ಏನದು.
ನಾಯಿ.
ನೀನು.
ಯೋ
ಆಯ್.
ಹ್ಞೂ, ಇವ್ರ ಮಾತಿಗೆ ಮುಂಚೆ ಅಂತ ಮಮ್ಮಿ. ನೀನೊಂದು ಸ್ಟಾರ್ಟ್ ಮಾಡ್ಬಿಡು, ನೀನೊಂದು ಸ್ಟಾರ್ಟ್ ಮಾಡ್ಬಿಡು.
ಒಂದ್ಸಲ ಹೇಳ್ಕೊಂಟಲ್ಲ ಅಕ್ಕಿ.
ಏನು ಒಂದೊಂದು ಮೀನು ಇಪ್ಪತ್ತೈದು ಕೆ ಜಿನ ಬಾಬಾ ಇದರಲ್ಲಿ?
ಖಾಲಿ ಆಗ್ತದೆ, ಹಿಡಿಯಕ್ಕಾಗಲ್ಲ.
ಇದು ಗೋಡೆ ಆಗಿಲ್ವಾ ಕುಣಿಗಲ್ ಕೆರೆ? ಫೈನಲಿ ಇವಾಗ ಯಡಿಯೂರು ದೇವಸ್ಥಾನ ರೀಚ್ ಆಗಿದ್ದೀವಿ. ಫೈನಲಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಸೊ ತುಂಬ ಜನ ಇದ್ದಾರೆ, ಸಿಕ್ಕಾಪಟ್ಟೆ ರಶ್ ಐತೆ ಗುರು. ಬಿಸಿಲಂತೂ ಕೊಡ್ತಾ ಐತಿ ಅಪ್ಪ ಭಗವಂತ. ಇದೊಂದು ಸಕ್ಕದಾಗಿ ಮಾಡಿದ್ದಾರೆ ಗುರು, ಆರಾಮಾಗಿ ನೆಳ್ಳಲ್ಲಿ ನಡ್ಕೊಂಡು ಹೋಗ್ಬೋದು. ನೋಡಿ ಕುದುರೆ, ಹಾರ್ಸ್ ರೈಡಿಂಗ್, ಹಾರ್ಸ್ ರೈಡಿಂಗ್.
ಕ್ಯೂ ನೋಡ್ಗುರು ಇಲ್ಲಿವರೆಗೂ ಐತೆ ಅಪ್ಪ. ಆ್ಯಕ್ಚುಲಿ ಇಲ್ಲಿ ಬಂದಿರೋದು ಫಸ್ಟ್ ನಮ್ಮ ಅಕ್ಕನ ಮಗಂಗೆ ಮಂಡೆ ಕೊಡೋಕ್ಕೆ. ಮಂಡೆ ಕೊಟ್ಟಾದ್ಮೇಲೆ ದರ್ಶನಕ್ಕೆ ಹೋಗ್ಬೇಕು. ನೋಡಿ ಸ್ಟಾರ್ಟ್ ಮಾಡ್ಕೊತಾ ಇದ್ದಾರೆ ಮಂಡೆ ಕೊಡೋಕ್ಕೆ. ಫುಲ್ ಸೈಲೆಂಟಾಗಿ ಮಾಡಿಸ್ಕೊಂತಾನ್ ಗುರು. ಫಸ್ಟ್ ಟೈಮ್ ಇಷ್ಟು ಸೈಲೆಂಟಾಗಿ ಅವ್ನು ಮಂಡೆ ಕೊಡ್ತಿರೋದು. ಏಕೆ
ಅವ್ನು ಕೇಳಿಸ್ಬಾರ್ದು
ಕೇಳ್ಸಿದ್ರೆ ಅಳ್ತಾನ? ಫುಲ್ ಸೈಲೆಂಟಾಗಿ ಕೊಡ್ಸ್ಕೊತಾವನು. ಇದೇ ಫಸ್ಟ್ ಅವನು ಅಳ್ದಲ್ಲೇ ಮಂಡೆ ಕೊಡ್ಸ್ಕೊತಿರೋದು. ಅವ್ರು ಮಂಡೆ ಕೊಡ್ಸ್ಕೊಂಬರ್ಲಿ, ಅಷ್ಟರಲ್ಲಿ ಒಂದು ಒಳ್ಳೆ ಜಾಗ ತೋರಿಸ್ತೀನಿ ನೋಡು ಗುರು. ಕೆರೆ ನೋಡಿದ್ದು ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರನ ಕೆರೆ. ಏನು ಸಖತ್ತಾಗೈತೆ ನೋಡಿ. ಬನ್ನಿ ಹತ್ರಕ್ಕೆ ಹೋಗೋಣ. ಆ್ಯಕ್ಚುಲಿ ಅಲ್ಲಿ ಇರ್ಬೋದು ಅಲ್ಲಿ ಮಂಡೆ ಕೊಡೋ ಹತ್ರ, ಬಟ್ ಅವ್ನು ಹತ್ಬಿಟ್ರೆ ಅದು ನೋಡೋಕ್ಕಾಗಲ್ಲ, ಅದೇ ಹಿಂಸೆ. ಏನು ಸಖತ್ತಾಗಿ ಮೇಂಟೈನ್ ಮಾಡೋರು ನೋಡ್ಗುರು, ಸಖತ್ ನೀಟ್ನೆಸ್ ಆಗಿ ಮೇಂಟೈನ್ ಮಾಡೋರೆ. ಪರವಾಗಿಲ್ಲ, ಹಿಂಗೆ ಮೇಂಟೈನ್ ಮಾಡ್ಬೇಕು, ಅಟ್ಲೀಸ್ಟ್ ಇಷ್ಟಾದರೂ ಮೇಂಟೈನ್ ಮಾಡಬೇಕು. ಇಲ್ಲ ಅಂತ ಅಂದರೆ ಸುಮ್ಮನೆ ದೇವಸ್ಥಾನಗಳು ಮಾಡಿ ಎಲ್ಲ ಗಬ್ಬೆಬ್ರಿಸಿ ನಮ್ಮ ಜನನೇ ಅರ್ಧ ಗಬ್ಬೆಬ್ಬಿಸೋದು. ನೋಡಿ ಏನು ಸಖತ್ತಾಗೈತೆ, ಸಖತ್ತಾಗೈತೆ ಗುರು. ಶ್ರೀ ಎಡೆಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ಪವಿತ್ರ ನಾಗವನ. ನಾಗವನ ನಾಗವನ ಅಂದ್ರೇನು? ಮೋಸ್ಟ್ಲಿ ಪಾರ್ಕ್ ಇರಬೇಕು. ಚೆನ್ನಾಗಿ ಮೇಂಟೈನ್ ಮಾಡೋರು ಗುರು. ಗೇಟ್ ಗೀಟ್ ಎಲ್ಲ ಹಾಕಿ, ಗೇಟೆಲ್ಲ ಹಾಕಿಲ್ಲ ಅಂತ ಅಂದರೆ ಇಷ್ಟೊತ್ತಿಗೆಲ್ಲ ಗಬ್ಬಿದ್ದೋಗಿರೋದು. ಎಲ್ಲ ಕಡೆನೂ ಅಷ್ಟೇ ಗುರು, ಇದೊಂದು ದೇವಸ್ಥಾನ ಅಂತಲ್ಲ, ಎಲ್ಲ ಕಡೆ ಪ್ರಾಪರಾಗಿ ಮೇಂಟೈನ್ ಮಾಡಲಿಲ್ಲ ಅಂದರೆ ಕೆಡಿಸ್ಬಿಡ್ತಾರೆ ನಮ್ಮ ಜನ. ನಾವೇ ಸರಿ ಇಲ್ಲ ಫಸ್ಟು, ಆಮೇಲೆ ಸುಮ್ಮನೆ ದೇವಸ್ಥಾನದವ್ರಿಗೆ ಬೈಯೋದು. ಬನ್ನಿ, ಮಂಡೆ ಕೊಟ್ಟಿದ್ದಾಯ್ತಾ, ಇನ್ನೂ ಕೊಡ್ತಾವ್ರ ನೋಡೋಣ. ಅಳ್ತವನ ಏನು ಮಾಡ್ತಾವನ ನೋಡೋಣ. ನನ್ನ ಪ್ರಕಾರ ಅಳ್ತಿರಲ್ಲ, ಸುಮ್ಮನೆ ಇರ್ತಾನೆ, ನೋಡೋಣ ಬನ್ನಿ. ಓ ಫುಲ್ ರೆಡಿ ಆಗ್ಬಿಟ್ಟಿದೆಯಲ್ಲ ಗುಂಡ ಅವೇ. ಒಂದು ಸ್ವಲ್ಪನೂ ಹತ್ತಿಲ್ಲ ಗುರು ಈ ಸಲ. ಹಾಂ, ಕೂರ್ಲೆಲ್ಲಿ ಅವೇ, ಕೂರ್ಲೆಲ್ಲಿ ಮುಟ್ಕೋ, ಕೂರ್ಲು ಮುಟ್ಕೋ. ಇಲ್ಲ ಏನು ಇಲ್ವೇ ಅಲ್ವಲ್ಲ, ಎಲ್ಲೋಯ್ತು ಕೂರ್ಲು? ಮಂಡೆ ಕೊಟ್ಟಿದ್ದಾಯ್ತು ಗುರು, ಇವಾಗ ದರ್ಶನಕ್ಕೆ ಹೋಗ್ಬೇಕು. ಅಲ್ಲಿ ನೋಡೋಣ ಎಷ್ಟು ಚೆನ್ನಾಗಿರ್ತಾರೆ ಅಂತ. ಇಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡದೇ ಹಿಂಸೆ ಗುರು. ನಿನ್ಗೇನ್ಕೆ ಯಾಟಚ್ಚು ಸುಮ್ ಸುಮ್ಮನೆ ಏನಕ್ಕೆ ಹಾಕಂತೀಯ ನೀನು? ನೀನೇನು ಗುಂಡು ಕೊಟ್ಟಿದ್ಯಾ? ಇವನು ನೋಡಿಲ್ಲಿ ಗುಂಡು ಕೊಟ್ಟವನೇ ಟೋಪಿ ಹಾಕೊಂಡು ಹಂಗೆ ನಿಂತಾನೆ. ಇಲ್ಲ ನೋಡಿಲ್ಲ ಅವೇ
ತಗೊಳ್ಳೋ ಸರ್ನ ತಗೊಳ್ಳೋ.
ಸರಿ ಇಲ್ಲಿ d boss ನಾನು ತಗೊಳಲ್ಲ.
ಅವೇ ಎಲ್ಲೈತೆ
ಅಲ್ಲಿ
ಎಷ್ಟಕ್ಕ ಅದೊಂದು?
d boss? ಇದು ತಗೊಳಚ್ಚು ಇದು ನೋಡ್ಗುರು, ಎಲ್ಲೆಲ್ಲೋ ಡಿ ಬಾಸು.
ಬಾಡಲ್ಲಿ ಸ್ಕೂಲಿಗೆ ಹಾಕೊಂಡು ಹೋಗಂಗಿಲ್ಲ.
ಅದು ಅವ್ರ ಕ್ರೇಜ್ ಅಂತ ಅಂದರೆ. ದರ್ಶನಕ್ಕೆ ಪರವಾಗಿಲ್ಲ ಗುರು, ಖಾಲಿನೇ ಐತೆ, ಫುಲ್ ಫ್ರೀಯಾಗಿ ಹೋಗ್ತಾ ಐತೆ. ನೋಡೋಣ ಮುಂದೆ ಹೋಗ್ತಾ ಹೋಗ್ತಾ ಹೆಂಗೆ ಹೋಗುತ್ತೆ ಅಂತ. ಅಷ್ಟು ದೂರ ಹೋಗ್ಬೇಕಾ?
ದರ್ಶನ ಎಲ್ಲ ಸೂಪರಾಗಿ ಆಯಿತು. ಬಟ್ ಆದರೆ ದೇವ್ರದ್ದು ಮಾತ್ರ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಇಲ್ಲೆಲ್ಲ ತೆಲ್ಬಿಟ್ರು. ಯಾಕಂತ ಯಾವ ದೇವಸ್ಥಾನದಲ್ಲೂ ಬಿಡಲ್ಲ. ಬಟ್ ಇವಾಗ ಇಲ್ಲಿ ನೋಡಿ, ಇಲ್ಲಿ ಕುಂತಿದ್ದೀವಿ, ಇಲ್ಲಿ ಎಲ್ಲ ಕೂತ್ಕೊಂಡು ಒಂದು ಐದು ನಿಮಿಷ ಆಮೇಲೆ ಹೋಗೋದು. ಸೊ ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತಿನ್ಕೊಂಡು ಇವಾಗ ಆಚೆ ಬಂದ ಗುರು. ಸೊ then ಎಷ್ಟು ಒಂದು ಗಂಟೆಗೇನೋ ಒಂದೂವರೆಗೇನೋ ಹೋಗಿದ್ದು, ಇವಾಗ ಆಚೆ ಬಂದಿರೋದು ಮೂರುವರೆ ಮೂರು ಮುಕ್ಕಾಲಂಗೆ. ಸೊ ಜನನೂ ಸಿಕ್ಕಾಪಟ್ಟೆ ಜನನೇ ಇತ್ತು. ಇನ್ನು ನಾಳೆ ಕಾರ್ತಿಕ್ ಸೋಮವಾರ ಬೇರೆ, ನಾಳೆ ತುಂಬ ಜನ ಇರ್ತಾರೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಮತ್ತೆ ನಾಳೆ ಸಿಗ್ತೀನಿ. Take care, bye.